ಮದುವೆ ಮದ್ವೆ ಅಂದರೆ ಮದ್ವೆ ಅಂತ ಹೋಗುದು ಮರ ಆ ನಾಟಿಗೆ ಅವಳಿಗೆ ನಾಟಕ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದ ಸಹ ಅದೇ ತರ ಕಳ್ರೆ ಕಡ್ರಿ ಕಡ್ರಿ ಮದುವೆ ಅದ ಹನ್ನೆರಡು ವರ್ಷ ನಮ್ಮನೆಯಲ್ಲ ನಮ್ಮನೇಲೆ ನಾಯಿ ಥರ ಅನ್ನ ತಿಂದ ನಮ್ಮನೇಲೆ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ ಹಾಂ ಇವಳು ಸಹ ಅವನು ಒಳಗಡೆ ಕಟ್ಟಿಸೋದು ತಾಯಿ ಅತ್ತೇನು ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಅನ್ನ ಹಾಕೋ ಒಂದು ಅನ್ನ ಹಾಕಿದವಳಲ್ಲ ಅಲ್ಲ ಒಂದು ಚಾ ಮಾರಿ ಕೊಟ್ಟವಳಲ್ಲ ನಾನು ಮನೆ ಬಂದೆ ಒಂಥರ ಬಾಳೆ ಕೂತ್ಕೊಂಡು ಹೊರಗೋರಮ್ಮ ಇವರು ಕೆಲಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರ್ಯಾರು ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ನನಗೆ ಬೇಜಾರಾದ ನನಗೆಲ್ಲೂ ಬೇಜಾರಾಯ್ತು ನನಗೆಲ್ಲೂ ಮನಸ್ಸು ತಂದಿ ಸಿಗ್ತಾ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಅದು ಅದಕ್ಕ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೊಟ್ಟು ನನ್ನ ಅಕ್ಕನ ಕೊಟ್ಟು ನನ್ನ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆ ಬರ್ತದೆ ನಂಗೆ ಐದು ಲಕ್ಷ ಹಣ ಕೊಡಬೇಕಂತ ನಂಗೆ ಡಿಮ್ಯಾಂಡ್ ಚೈತ್ರ ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ ನಾನು ಐದು ಲಕ್ಷ ಸಣ್ಣ ಇವಳಿ ನಾನು ನಂಗೆ ಅಗತ್ಯ ಇಲ್ಲ ಅಲ್ಲ ಮಕ್ಕಳು ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡಬೇಕು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಿಲ್ಲ ಮೂಗು ಅಂತ ತಂದೆ ಇಲ್ಲದ ಅಂತ ಯಾರು ಒಬ್ಬ ವಿಡಿಯೋ ತಗೊಂಡು ಕಮ್ಮಿಂಟ್ ಕೊಟ್ಟಿದ್ದಾನೆ ಸುಳ್ಳು ಹೇಳಿಕೆ ಕೊಟ್ಟಿದ್ದಾನೆ ತಂದೆಯಿಲ್ಲದ ಮೂಗಳಂತೆ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಇಲ್ಲ ಅಂತ ಕಮ್ಮಿ ಸುಳ್ಳು ಹಾಡಿಕೆ ಕೊಟ್ಟಿದ್ದಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ಅಂತ ಅಂಥ ಗೋಜ್ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ಮಾನವ ಮರ್ಯಾದೆಗೆ ತೆಗೆದ್ರು ಹಾಂ ನನ್ನ ತಂದೆ ಹೆಸರಿಗೆ ಕಣಕ ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳು ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ಬದುಕಿದ್ದವರು ನನ್ನೊಂದು ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರಳ ನಾಶ ಮಾಡಿಬಿಟ್ರು ಅವಳಿಗೆಲ್ಲರು ಬಿಕ್ಕಿ ಪಡಿಸೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರತ್ತಲ್ಲ ಅವಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲರಿಗೂ ಕೋಟಿ ಕೋಟಿ ಹತ್ರ ಕೋಟಿ ಕೋಟಿ ಹಣ ಉಂಟು ಹತ್ರ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವ ಐದು ಲಕ್ಷ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುತ್ತ ಅತ್ಯುತ್ತ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಮನೆ ಅವಳು ಅವಳು ಮನೇಲಿ ನೋಡ್ಕೊಂಡೇನು ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕೊಟ್ಟಿದ್ದೆ ಮನೆ ಆವಾಗ ಆತ ಅದು ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನನ್ನ ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳು ಹನ್ನೆರಡು ಸಾವಿರ ಆದಾಯ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಅದರಲ್ಲೂ ಉದ್ಬರ್ತಿ ಒಂದು ಗಂಡ ಎಲ್ಲ ಮರ ನನ್ನ ಹೆಂಡತಿ ಜೀವನ ಮತ್ತಿಲ್ಲ ಮತ್ತು ಇವ ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ ನಾನು ಅಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಡಿಸ್ಕೊಂಡು ಹೋಗಿದ್ದರೆ ಅವ್ರಿಗೆ ಒಂದು ತ ಅನ್ನ ಕೊಟ್ಟಿದ್ದಾರೆ ಅದು ನಾನು ಹೆಮ್ಮೆ ಪಡ್ತೀನಿ ಇವಳು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ತ ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶವೇ ನಾನು ಸೇವೆ ಒಪ್ಪುವುದಿಲ್ಲ ನನಗೆ ಬಿಗ್ ಬಾಸ್ ಹೋದ್ರ ಬಗ್ಗೆ ನನಗೇನು ಮಾಹಿತಿ ಮಾಹಿತಿ ಇಲ್ಲ ಯಾಕಂದರೆ ಅವ್ರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಸಿ ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಕೆಲ ಅಲ್ಲೇ ಹೋಟ್ಲಲ್ಲಿದ್ದೆ ಅದು ಕುಂದಾಪುರ ಹೋಟ್ಲಲ್ಲೇ ನಾನು ಕೆ ಎಸ್ ಆರ್ ಟಿ ಸಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ಹೊರಗಡೆ ಕೌಂಟ್ ಕೆಲಸ ಮಾಡ್ತಿದ್ದೆ ಇವರು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರಲ್ಲಿ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ್ದೆ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನೋ ಲೆಕ್ಕದಲ್ಲಿ ಇವರೇ ಕಟ್ಟಿದೆ ನನ್ನ ಲೆಕ್ಕದಲ್ಲಿ ನನ್ನ ಹೊಡೆ ಜಗಳ ಮಂಚ ಮಾಡಿ ಒಂದು ಥರದ ಅನ್ನ ನನಗೆ ಇಲ್ಲಿ ಅನ್ನೂ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ನನ್ನ ಹೆಚ್ಚು ರಾತ್ರಿ ರಾತ್ರಿ ಹೋಗಿದ್ದಾರೆ ನಾನು ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಬಾಸಿಗೆ ಹೋಗಿ ಹಾಂ ಇಲ್ಲ ನನ್ನ ಯಾವುದೂ ಅವ್ರ ಕಡಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳು ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳಾಟಗಿರೋಲ್ಲರೂ ನಾನು ಹೇಳಿ ಬಿಡ್ತನೋ ಏ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಹಾಂ ಆ ಗನ್ಸ ಅದಕ್ಕೂ ಎಲ್ಲ ಮರಿದ ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅದನ್ನು ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಅಂತ ಹೇಳ್ತೇನೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸರ್ ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳ್ಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿರೋ ಯಾರು ಸ್ವಾಭಿಮಾನ ಏನು ಹೋಗಲಿಲ್ಲ ನಾನು ಮನೆಗೆ ಹೋಗಲಿಲ್ಲ ಇನ್ನು ಬಂದರೆ ಭಾಳ ಬೀರೆ ಮನಪೂರಕವಾಗಿ ಕೊಟ್ಟಿದ್ದಾರೆ ಅಂದರೆ ಇವಳು ಇವಳಿಗೆ ಹದಿನೈದು ಲಕ್ಷ ಕೊಟ್ಟು ಅಂತ ಸುಳ್ಳು ಪಾದ ಮಾಡಿದ್ದಾರೆ ಅಲ್ಲಿ ಅವಳು ಕೊಟ್ಟಿದ್ದು ಸುಳ್ಳು ಹದಿನೈದು ಲಕ್ಷ ಅವ್ರಿಗೆ ಕೊಡಲಿಲ್ಲ ಅದು ಅಪಪ್ರಚಾರ ಮಾಡಿದ್ರು ನನ್ನ ಅಕ್ಕನೇ ಕೊಡಲಿ ಅಂತ ಶಿ ಸಿ ಬಿ ಅವರು ತನಿಖೆ ಆಗುವಾಗ ನನ್ನ ಅಕ್ಕನೇ ಹದಿನೈದು ಲಕ್ಷ ಕೊಡಲಿ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ ಅದು ಸುಳ್ಳು ಅದು ಅವ್ರು ಕೊಡಲಿಲ್ಲ ಅವರು